ಜೈ ಜಿನೇಂದ್ರ, ಜೈ ಜಿನೇಂದ್ರ, ಜೈ ಜಿನೇಂದ್ರ. ನನ್ನ ಹೆಸರು Mohan Mahaveer Doddtotad, ಊರು kanchikoppa. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತೌರಳಿಯಲ್ಲಿ 5ನೇ ತರಗತಿ ಓದುತ್ತಿದ್ದೇನೆ. ನಾನು ಈಗ ಭಗವಾನ್ ಬಾಹುಬಲಿ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಭಗವಾನ್ ಬಾಹುಬಲಿ ಋಷಭ ಮತ್ತು ಸುನಂದೆಯರ ಮಗ. ಋಷಭದೇವನು ಅಯೋಧ್ಯಾಧಿಪತಿ, ಸುನಂದೆ ಮಹಾಕಚ್ಚರಾಜನ ಸಹೋದರಿ. ಋಷಭನ ಇನ್ನೊಬ್ಬ ರಾಣಿ ಯಶಸ್ವತಿ. ಯಶಸ್ವತಿ ಮಗ ಭರತ. ಭರತನು ಬಾಹುಬಲಿಗಿಂತ ಹಿರಿಯವನು. ಮುಂದೆ ಋಷಭಸ್ವಾಮಿಯು ವಿರಕ್ತರಾಗಿ ದೀಕ್ಷೆಯನ್ನು ಕೈಗೊಂಡಾಗ ಆಗ ಭರತನನ್ನು ರಾಜನನ್ನಾಗಿ ನೇಮಿಸಿದ. ಆಗ ಬಾಹುಬಲಿಗೆ ಯುವರಾಜ ಪದವಿ ದೊರಕಿತ್ತು. ಅವರು ಪೌದನಾಪುರದಲ್ಲಿ ಬಂದು ನೆಲೆಸಿದರು. ಅವರಿಗೆ ಸುಂದರಿ ಎಂಬ ಒಬ್ಬ ಸೋದರಿಯೂ ಇದ್ದಳು. ಅವರಿಗೆ ರೂಢ ಸಂಪತ್ತಿನಿಂದಾಗಿ ಅವರಿಗೆ ಆ ಕಾಲದ ಮನ್ಮಥನೆಂದು ಹೆಸರು ಪಡೆದಿದ್ದರು. ಅವರ ತಲೆ ಕೂದಲು ಬ್ರಹ್ಮರಥದಂತೆ ಕಾಂತಿಯುಕ್ತವಾಗಿದ್ದವು. ಅವರ ಹಣೆಯು ಅಷ್ಟಮಿ ಚಂದ್ರನಂತೆ ವಿಶಾಲವಾಗಿತ್ತು. ಅವರು ಕರ್ಣ ಕುಂಡಲಗಳನ್ನು ಧರಿಸಿದರು. ಕಣ್ಣುಗಳು ಪ್ರಕಾಶಮಾನವಾಗಿದ್ದವು. ರತ್ನಗಳು ಪೋಣಿಸಿದ 504 ಎಳೆಗಳುಳ್ಳ ಇದೆಯ ಚಂದವೆಂಬ ಹಾರವು ಅವರ ಎದೆಯ ಮೇಲೆ ಇತ್ತು. ಹಾಗೂ ಬಲಿಷ್ಠ ಬಾಹುಗಳಿಂದಾಗಿ ಅವರಿಗೆ ಬಾಹುಬಲಿ ಎಂಬ ಹೆಸರು ರೂಢಿಗೆ ಬಂದಿತ್ತು. ಮುಂದೆ ಭರತನು ರಾಜ್ಯವನ್ನು ವಿಸ್ತರಿಸುವ ಆಸೆಯಿಂದ ಅನೇಕ ರಾಜ್ಯವನ್ನು ಸೋಲಿಸಿ ದಿಗ್ವಿಜಯ ಆಗಬೇಕೆಂಬ ಬಯಕೆಯಿಂದ ಅಯೋಧ್ಯೆಗೆ ಹಿಂತಿರುಗಿ ಪುರಪ್ರವೇಶಿಸುವಾಗ ಅವರ ಚಕ್ರರತ್ನವು ಗುಟಕ್ಕನೆ ನಿಂತು ಬಿಟ್ಟಿತ್ತು. ಇದನ್ನು ಕಂಡು ಭರತನು ಆಶ್ಚರ್ಯಗೊಂಡು ಮಂತ್ರಿಗಳನ್ನು ಕೇಳಿದಾಗ ತಮ್ಮ ಮಂತ್ರಿಗಳು, ನಿಮ್ಮ ಸಹೋದರ ಯುದ್ಧಕ್ಕೆ ಶರಣಾಗದಿದ್ದರಿಂದ ಚಕ್ರರತ್ನ ನಿಂತಿರಬೇಕು ಎಂದು ಉತ್ತರಿಸುತ್ತಾರೆ. ಆಗ ಭರತನಿಗೆ ಕೋಪ ಬಂದು ಶರಣಾಗುವಂತೆ ಹೇಳುತ್ತಾರೆ. ಯುದ್ಧದಲ್ಲಿ ಕೆಲವು ಸಹೋದರರು ಆದಿನಾಥ ಸನ್ನಿಧಿಯಲ್ಲಿ ನೆಲೆಸಿ ದೀಕ್ಷೆಯನ್ನು ಕೈಗೊಂಡು ವಿರಕ್ತರಾಗುತ್ತಾರೆ. ಆಗ ಬಾಹುಬಲಿ ದಕ್ಷಿಣಾಂಕನನ್ನು ಹಿಂದಕ್ಕೆ ಕಳುಹಿಸುತ್ತಾರೆ. ಆಗ ಯುದ್ಧ ಅನಿವಾರ್ಯವಾಗಿ ಯುದ್ಧದಲ್ಲಿ ಎಲ್ಲರಿಗೆ ಹಿಂಸೆ ಕೊಡುವ ಬದಲು ಇಬ್ಬರೇ ಯುದ್ಧ ಮಾಡಬೇಕೆಂದು ನಿರ್ಣಯಿಸಿ ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧ ಮಾಡುತ್ತಾರೆ. ಈ ಎಲ್ಲ ಯುದ್ಧದಲ್ಲಿ ಬಾಹುಬಲಿ ಜಯವನ್ನು ಗಳಿಸುತ್ತಾರೆ. ಹೀಗೆ ಅಣ್ಣನಿಗಾದ ಅವಮಾನ ಹಾಗೂ ಕ್ಷಣಿಕ ಸುಖಕ್ಕಾಗಿ ನಡೆದ ಯುದ್ಧದಿಂದ ಬಾಹುಬಲಿ ವೈರಾಗ್ಯ ಹೊಂದಿ ತಪಸ್ಸಿಗೆ ಹೋಗುತ್ತಾರೆ. ತಪಸ್ಸಿಗೆ ನಿಂತಾಗ ಹುತ್ತವು ಬೆಳೆದು ಹಾವು ಚೇಳುಗಳು ಮೈ ಮೇಲೆ ಹರಿದಾಡುತ್ತವೆ.
ಬಳ್ಳಿಗಳು ಕಾಲ ಮೇಲೆ ಸುತ್ತಿಕೊಳ್ಳುತ್ತವೆ. ಆದರೆ ಬಾಹುಬಲಿಗೆ ಕೇವಲ ಜ್ಞಾನೋದಯವಾಗುವುದಿಲ್ಲ. ಇದನ್ನು ಅರಿತ ಭರತನು ತಂದೆ ಋಷಭಸ್ವಾಮಿ ಬಳಿಗೆ ಹೋಗಿ ಕೇಳುತ್ತಾರೆ, ನಿನಗೆ ಸೇರಿದ ನೆಲದಲ್ಲಿ ನಿಂತಿದ್ದೇನೆ ಎಂಬ ಮನಕಷಾಯವಿದ್ದರೆ ಬಾಹುಬಲಿಗೆ ಕೇವಲ ಜ್ಞಾನೋದಯವಾಗುವುದು ಎಂದು ಉತ್ತರಿಸುತ್ತಾರೆ. ಆಗ ಭರತನು ಬಾಹುಬಲಿಯ ಬಳಿ ಹೋಗಿ ಇದು ನಿನ್ನದೇ ರಾಜ್ಯ ಎಂದು ಹೇಳಿದಾಗ ಬಾಹುಬಲಿಗೆ ಮನಕಷಾಯ ತೊಲಗಿ ಕೇವಲ ಜ್ಞಾನೋದಯವಾಯಿತು. ಆಮೇಲೆ ಬಾಹುಬಲಿಯು ಅನೇಕ ರಾಜ್ಯಗಳಲ್ಲಿ ವಿಹರಿಸುತ್ತಾ ಧರ್ಮೋಪದೇಶ ಮಾಡಿ ಆದಿನಾಥ ಸನ್ನಿಧಿಯಲ್ಲಿ ನೆಲೆಸಿ ಕೊನೆಗೆ ಭರತ ಚಕ್ರವರ್ತಿಯು ಬಾಹುಬಲಿ ಬಳಿ ಹೋಗಿ ಪೂಜಿಸುತ್ತಾರೆ. ಆಗ ಬಾಹುಬಲಿಯು ಪ್ರಥಮ ಮೋಕ್ಷಗಾಮಿಯಾದ ಆದಿನಾಥ ಸನ್ನಿಧಿಯಲ್ಲಿ ನೆಲೆಸಿದರು. ಅವರಿಗೆ ಮೂರು ಕಲ್ಯಾಣಗಳಾದ ದೀಕ್ಷಾ ಕಲ್ಯಾಣ, ಕೇವಲ ಜ್ಞಾನ ಕಲ್ಯಾಣ ಮತ್ತು ಮೋಕ್ಷ ಕಲ್ಯಾಣಗಳು ಮಾತ್ರ ನಡೆಯಲ್ಪಟ್ಟಿದೆ. ಕ್ಯಾವ ವೀರ ಬಾಹುಬಲಿ ಭಗವಾನ್ ಕಿ ಜೈ ಹೋ.